ನಾಯಕನಹಟ್ಟಿ ಹೋಬಳಿಯ ನೇರಲಗುಂಟೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಭೀಮನಕೆರೆ ಗ್ರಾಮದಲ್ಲಿ ಕೆರೆ ನೀರಿಗೆ ವಿಷಪೂರಿತ ರಾಸಾಯನಿಕ ಬೆರೆಸಿ ಲಕ್ಷಾಂತರ ಮೀನುಗಳು ಸಾವನ್ನಪ್ಪಿವೆ. ಕಿಡಿಗೇಡಿಗಳು ಕೆರೆಗೆ ವಿಷ ಹಾಕಿ ಮೀನುಗಳು ಸಾಯುತ್ತಿದ್ದಾವೆ ಎನ್ನುವ ಆರೋಪ ಕೇಳಿಬಂದಿದೆ. ಲಕ್ಷಾಂತರ ಮೀನುಗಳು ನೀರಿನಲ್ಲಿ ಸತ್ತು ಹೋಗಿದ್ದು, ಇನ್ನೇನು ಮೀನು ಹಿಡಿಯುವಷ್ಟರಲ್ಲಿ ದುಷ್ಕರ್ಮಿಗಳು ಸಾಯಿಸಿದ್ದು ಅಪಾರ ನಷ್ಟವಾಗಿದೆ ಅಂತ ತಿಳಿದು ಬಂದಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಒಂಬತ್ತು ಲಕ್ಷ ಮೀನಿನ ಮರಿಗಳನ್ನು ಕೆರೆಗೆ ಬಿಡಲಾಗಿತ್ತು. ಮೀನುಗಳು ಇನ್ನೇನು ಹಿಡಿಯುವ ಹಂತಕ್ಕೆ ಬಂದು ಹಾಗಿದ್ದು ಸುಮಾರು ಹದಿಮೂರು ಲಕ್ಷ ಬಂಡವಾಳವಾಗಿದ್ದು ಸುಮಾರು ಎಂಟು ಲಕ್ಷ ರೂಪಾಯಿ ನಷ್ಟವಾಗಿದೆ ಅಂತ ಟೆಂಡರ್ ಕೂಗಿರುವ ಗೌರಣ್ಣ ತಮ್ಮ ಅಳಲನ್ನು ತೋಡಿಕೊಂಡರು. ಅಕ್ಕಪಕ್ಕದ ಮನೆ ಹತ್ತಿರ ಸಾಲ, ಬಂಗಾರವನ್ನು ಗಿರವಿ ಇಟ್ಟು ಪಡೆದ ಸಾಲ, ಜಮೀನು ಬೇರೆಯವರಿಗೆ ಅಡವಿಟ್ಟು ಹಣವನ್ನು ಪಡೆದುಕೊಂಡಿದ್ದೆ. ಆದರೆ ಈ ಈ ಥರ ಕಿಡಿಗೇಡಿಗಳು ಮಾಡಿದ್ರಿಂದ ನನಗೆ ತುಂಬ ನಷ್ಟವಾಗಿದೆ. ಇಂತಹ ದುಷ್ಕೃತ್ಯ ಮಾಡುವ ಕಿಡಿಗೇಡಿಗಳಿಗೆ ಸಂಬಂಧಪಟ್ಟ ಇಲಾಖೆಯವರು ಸೂಕ್ತ ತನಿಖೆ ನಡೆಸಿ ನೊಂದ ಮೀನುಗಾರ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕಾಗಿದೆ ಅಂತ ಆಗ್ರಹಿಸಲಾಯಿತು. ಕೆರೆಯಲ್ಲಿ ಜಾಲಿಗಿಡಗಳು ಬೆಳೆದಿದ್ದರಿಂದ ಸಾಕಷ್ಟು ಮೀನುಗಳು ಸಿಕ್ಕಿ ಹಾಕಿಕೊಂಡಿದೆ. ಎರಡು ವರ್ಷಗಳಿಂದ ಲಾಭವನ್ನು ಕಾಣಿಸದ ಹಿನ್ನೆಲೆಯಲ್ಲಿ ಮೀನಿನ ಮರಿಗಳು ಬೆಳೆದು ಮೀನು ಹಿಡಿಯುವಷ್ಟರಲ್ಲಿ ಈ ಒಂದು ಇದನ್ನು ಸಹಿಸದ ಕೆಲ ಕಿಡಿಗೇಡಿಗಳು ಈ ಕೆಲಸವನ್ನು ಮಾಡಿರಬಹುದು. ಕೆರೆಯಲ್ಲಿ ಒಂದು ಅಥವಾ ಎರಡು ಕೆಜಿ ತೂಕದಷ್ಟು ಬೆಳೆದಿರುವ ಸಣ್ಣ ಮೀನುಗಳು ಸಾವಿಗೀಡಾಗಿವೆ. ಸುಮಾರು ಎರಡು ಮೂರು ದಿನಗಳಿಂದ ನೀರಿನ ಮೇಲ್ಭಾಗದಲ್ಲಿ ತೇಲಾಡ್ತಾ ಇರುವುದು ಕಂಡುಬಂದಿದೆ. ಈ ಸಂದರ್ಭದಲ್ಲಿ ದುರ್ಗೇಶ್, ಗೌರಣ್ಣ, ನಾಗಭೂಷಣ್, ಶಾಂತ, ನಾಗೇಶ್, ಸಂತೋಷ್, ಕೆಪಿ ರಾಜ್, ರಮೇಶ್, ನಾಗರಾಜ್, ಯಜಮಾನ ತಿಪ್ಪೇಸ್ವಾಮಿ, ಜಗನ್ನಾಥ್, ವೆಂಕಟೇಶ್, ಸೌಳೂರು ದುರ್ಗೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಇಲ್ಲಪ್ಪ ಅಂದ್ರ ಇವ್ರಿಬ್ರು ವಿಷ ಕುಡ್ದು ಸಾಯೋದಂತೂ ನಿಜ ಸರ್. ವಿಷ ಕುಡ್ದು ಇಲ್ಲೇ ಕೆರೆಯಾಗ ಸತ್ತು ಬಿಡ್ತಾರೆ ಅಂತ ಪರಿಸ್ಥಿತಿ ಆಗದ್ರ ಸರ್. ಇವರಿಬ್ರು ಬಡ್ಡಿ ಸಡ್ಡಿಗೆ ತಂದು ಬಂಡವಾಳ ತಂದು ಸಾಲ ಮಾಡಿ ಸೋಲ ಮಾಡಿ ತಂದ ಕಳ್ಕೊಬೇಕಾ? ಇವತ್ತೇ ವಿಷ ಕುಡ್ದು ಕೆರೆಗೆ ಸಾಯಂತ ಪರಿಸ್ಥಿತಿ. ರಾಮ ಬೆಳಗ್ಗೆ ಕರ್ಸನು ಕರ್ಸಿ ಅದೇನು ಮಾಹಿತಿ ಕೊಡೋಣ ಅವ್ರು ಬಂದಾಗ ಅಂತ ಹೇಳಿ ಕರ್ಕೊಂಡು ಮನೆ.
ನೋಡಿ ಮುಳ್ಳಾಗ ನೀಟಾಗ ಸುಮ್ಮನೆ ಬರ್ತವೆ,
ಏ ಎಲ್ಲ ಕೆಜಿ ಮುಕ್ಕಾಲು ಕೆಜಿ, ಅರ್ಧ ಕೆಜಿ.
ನೀಟಾಗೆಲ್ಲ ಬರ್ತವೆ ಇನ್ನ.
ಎಲ್ಲ ಸೀದಾ ಹೋಗ್ಬಿಡ್ತಾವೆ ಸರ್, ಏನಿಲ್ಲ.
ನೋಡಿ ಇಲ್ಲಿ ಇದು. ಅಲ್ಲ, ದನ ಕುಡಿದ್ರೆ ಮಾಡ್ಬೇಕು? ಮೀನು ಹೋದ್ರೆ ಹೋಗಿ ಶಾಟ, ದನ ಕುಡಿದು ದನಗಳು ಸತ್ತೋದ್ರೆ ಏನ್ ಮಾಡ್ಬೇಕು? ಮನುಷ್ಯರು ನೀರು ಮನುಷ್ಯರು ಕುಡಿದ್ರೆ.